ವಿವಿಧ ಬೆಳೆಗಳಿಗೆ ಸಂಭವಿಸಿರುವ ಭಾರೀ ಹಾನಿಯನ್ನು ಪರಿಗಣಿಸಿ ರೈತರಿಗೆ ತಕ್ಷಣ ಪರಿಹಾರ ಘೋಷಣೆ ಮಾಡಬೇಕೆಂದು ಹಸಿರು ಸೇನೆ ಮುದ್ದೇಬಿಹಾಳ ಘಟಕ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಹಸಿರು ಸೇನೆಯ ಹಿರಿಯ ಮುಖಂಡ ಬಸವನಗೌಡ ಪಾಟೀಲ್ ಹಿರೇಮುರಾರ್, ಸರ್ಕಾರ ಮತ್ತು ಜಿಲ್ಲಾಡಳಿತವು ರೈತರ ಸ್ಥಿತಿಗತಿಯನ್ನು ಆಳವಾಗಿ ಪರಿಶೀಲಿಸಿ ನಷ್ಟದ ಆಧಾರದ ಮೇಲೆ ಸರಿಯಾದ ನ್ಯಾಯಬೆಲೆ ಹಾಗೂ ಪರಿಹಾರವನ್ನು ತಕ್ಷಣ ನೀಡಬೇಕೆಂದು ಒತ್ತಾಯಿಸಿದರು. ಅವರು ಮುಂದುವರೆದು, ಇತ್ತೀಚಿನ ವಾತಾವರಣದ ಅಸ್ಥಿರತೆಯಿಂದ ಸಾವಿರಾರು ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು, ಬೆಳೆ ಹಾನಿಯಿಂದ ಕುಟುಂಬಗಳು ಆರ್ಥಿಕವಾಗಿ ಕುಸಿದಿವೆ ಎಂದು ಹೇಳಿದರು. ರೈತರ ಕಷ್ಟಕ್ಕೆ ಮದ್ದುಪಡಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಪರಿಹಾರ ನೀಡುವಲ್ಲಿ ಯಾವುದೇ ತರದ ವಿಳಂಬವಾಗಬಾರದು ಎಂದು ಬಸವನಗೌಡ ಪಾಟೀಲ್ ಹಿರೇಮುರಾರ್ ಸ್ಪಷ್ಟಪಡಿಸಿದರು. ಇದೇ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ್ ದಾಶ್ಯಾಳ ಮಾತನಾಡಿ, ರೈತರಿಗೆ ಪದೇ ಪದೇ ಸಾಯುವಂತೆ, ನರಕ ಅನುಭವಿಸುವಂತೆ ಮಾಡುವ ಕೆಲಸವೇ ಈಗಿನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಬೆಳೆ ನಾಶ, ನೀರಿನ ಕೊರತೆ, ವಿದ್ಯುತ್ ದುರವಸ್ಥೆ, ಬೆಳೆ ವಿಮೆ ಗೊಂದಲ ಇವೆಲ್ಲದರಲ್ಲೂ ರೈತರು ಅಳುತ್ತಿದ್ದರೂ ಸರ್ಕಾರ ಕಿವಿಕೊಡುತ್ತಿಲ್ಲ ಎಂದು ಕಿಡಿಕಾರಿದರು. ಇನ್ನು ಮುಂದೆ ರೈತರ ಹಕ್ಕಿಗಾಗಿ ಸಂಘಟನೆ ಹೋರಾಟ ತೀವ್ರಗೊಳಿಸುವುದಾಗಿ ಹೇಳಿದ್ದಾರೆ. ರೈತರು ಬದುಕಬೇಕು, ರೈತರು ನಗಬೇಕು, ಇದಕ್ಕಾಗಿಯೇ ಹೋರಾಟವೇ ನಮ್ಮ ಕೈಯಲ್ಲಿರುವ ಶಸ್ತ್ರ ಎಂದು ದಾಶಾಳ ಎಚ್ಚರಿಕೆ ನೀಡಿದರು.
ಎಂಬತ್ತಾರು ಜನ ಶಾಸಕರು ಸರಿಯಾಗಿ ಅಲ್ಲಿ ವಿಧಾನಸಭೆಯಲ್ಲಿ ರೈತರ ಬಗ್ಗೆ ದನಿ ಎತ್ತಿದ್ರ ಏನಪ್ಪಾ ಅಂದ್ರೆ ಈ ಸಮಸ್ಯೆಗಳು ಬರುದಿಲ್ಲ. ಯಾಕಂದ್ರ ಪ್ರತಿಯೊಬ್ಬ ಹೊಲ ರೈತರ ಹೊಲಗಳಿಗೆ ನೀರು ಹೋಗ್ಬೇಕು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನೀವು ಬರ್ರಿ, ಯಾರ ಹೊಲಗಳಿಗೂ ನೀರು ಬರೋದಿಲ್ಲ. ಆ ಅದು ಹೊಳೆಸಾಲ ದಂಡಿಗೆ ಸ್ವಲ್ಪ ಏನದ ಪಂಪ್ ಸೆಟ್ಗಳು ಮಾಡ್ಕೋತಾರ.
ಪ್ರತಿ ಸತಿ ಅಂತವ್ರಿಗೆ ಆರಿಸಿ ಬರ್ತಾರೆ.
ಹಾ ಆಮೇಲೆ ಸರಿಯಾಗಿ ಅವ್ರಿಗೆ ರೈತರಿಗೆ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಕ್ಕಿಲ್ಲ.
ಅವ್ ಹೆಂಗನೋ ಹೋಗ್ಕೊಂಡ್ರ ಬರ್ತೇವೆ ಗೊತ್ತದ.
ಲ್ಯಾಂಡ್ ಅಕ್ವಿಷನ್ ಆಫೀಸಿಗೆ ಹೋದ್ರ ಇನ್ನೂ ಅಲಿತಾ ಇದ್ದಾರೆ. ಇಪ್ಪತ್ತು ಇಪ್ಪತ್ತು ವರ್ಷ ಆದ್ರೂ ಸರಿಯಾಗಿ ಲ್ಯಾಂಡ್ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಆದ್ರ ನಮ್ಮ ಮುದ್ದೆ ಆದ್ರೆ ವಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಎರಡು ಡ್ಯಾಮ್ಗಳು ಇದಾವೆ, ಒಂದಲ್ಲ ಎರಡು ಡ್ಯಾಮ್ಗಳು. ಆದ್ರೆ ಸರಿಯಾಗಿ ನಮಗೆ ನೀರಿಲ್ಲ. ಮತ್ತೆ ಅಲ್ಲಿ ನೀವು ಹೋರಿ, ರಾಯಚೂರು ಜಿಲ್ಲಾ ಹೋರಿ, ಗುಲ್ಬರ್ಗಾ ಜಿಲ್ಲಾ ಹೋರಿ, ಸಾಕಷ್ಟು ನೀರದ, ಸಾಕಷ್ಟು ಅಲ್ಲಿ ಜನಗಳಿಗೆ. ಈಗ ಅಲ್ಲಿ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶ ಅಂತ ಮೊನ್ನೆ ಐದು ಸಾವಿರ ಕೋಟಿ ಅವ್ರಿಗೆ ಸ್ಯಾಂಕ್ಷನ್ ಮಾಡಿದ್ರು. ನಮ್ಮ ಜಿಲ್ಲಾಕ್ಕೆ ಏನ್ ಮಾಡಿದ್ದಾರೆ, ನಮ್ಮ ಬಿಜಾಪುರ ಜಿಲ್ಲಾಕ್ಕೆ ಏನ್ ಮಾಡಿದ್ದಾರೆ? ಏನೂ ಇಲ್ಲ. ನಾವು ಹೋರಾಟ ಮಾಡ್ಕೋತಾನೆ ಹೋಗುದಾಗ್ಯದ. ಅಂದ್ರೆ ನಮ್ಮ ಒಂದು ಚುನಾಯಿತ ಸದಸ್ಯರ ಒಂದು ಇದರಿಂದ ನಮ್ಗೆ ಅನ್ಯಾಯ ಆಗ್ತದೆ ಅಂತ ನಾನು ಹೇಳ್ತೇನೆ.
ಮತ್ತೆ ಇವತ್ತು ಉಸ್ತುವಾರಿ ಸಚಿವರು ರೈತರು.
ನೋಡ್ರಿ ಮೇಡಮ್, ಒಬ್ಬೊಬ್ಬರಿಂದ ಇಲ್ಲ ಸರ್ಕಾರಗಳು. ಇವತ್ತು ಒಬ್ಬ ಶಾ ಈಗ ಎಲ್ಲಾ ಶಾಸಕರು ಸರಿ ಇಲ್ಲ ಅಂತ ನಾವು ಹೇಳುದಿಲ್ಲ. ಕೆಲವೊಬ್ಬ ಶಾಸಕರು ರೈತರ ಪರವಾಗಿ ರೈತರ ಕೆಲಸ ಮಾಡಿರ್ತಕ್ಕಂಥದ್ದು. ಈ ವಿಜಯಪುರ ಜಿಲ್ಲೆ ಬರದ ನಾಡಾಗಿತ್ತು, ಇಲ್ಲೆಲ್ಲ ನೀರು ತಂದು ಕೊಟ್ಟು ಇವತ್ತು ಹಸಿರು ನಾಡನ್ನಾಗಿ ಮಾಡಿದ್ದಾರೆ. ಇಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನ ಇನ್ನೂ ನಾವು ಒದಗಿಸ್ಬೇಕಾಗ್ತದೆ. ಬರೀ ಬೆಳಿಗ್ಗೆ ಬೆಳಿಲಕ್ ನಾವು ಕೊಟ್ಟೆವು, ರೈತನಂತಲ್ಲಿ ಏನೈತಿ ಬೆಳೆಯನ್ನು ಬೆಳಿಲಿಕ್ಕೆ ರೈತನಂತಲ್ಲಿ ಅವನಿಗೆ ಏನು ಬೇಕೋ ಕೊಡ್ಬೇಕಲ್ಲ.
ಟ್ರ್ಯಾಕ್ಟರ್ಗಳನ್ನು ಕೊಡಬೇಕು, ಉಪಕರಣಗಳನ್ನ ಕೊಡಬೇಕು, ರಸಗೊಬ್ಬರಗಳನ್ನ ಸಪ್ಲೈ ಮಾಡಬೇಕು. ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದಾಗ ಮಾತ್ರ ರೈತರ ಇವತ್ತು ಬೀಜ ಬಿತ್ತಿದ ತಕ್ಷಣ ಬೆಳೆ ಬರಂಗಿಲ್ಲ. ನಾವು ನೀರು ಕೊಟ್ಟು ಎಲ್ಲ ಮಾಡಿದ್ರು ಬೀಜ ಬಿತ್ತಿದ ತಕ್ಷಣ ಬೆಳೆ ಬರುವುದಿಲ್ಲ. ಅದಕ್ಕಾಗಿ ಮೂರು ತಿಂಗಳು ನಾವು ತಪಸ್ ಮಾಡ್ಬೇಕಾಕತಿ. ಆ ಸರಿಯಾಗಿ ರಾತ್ರಿಗೆ ಒಮ್ಮೆ ಎರಡು ತಾಸು ಕರೆಂಟ್ ಕೊಡುವುದು, ಹಗಲತ್ತೊಮ್ಮೆ ಎರಡು ತಾಸು ಕರೆಂಟ್ ಕೊಡುವುದು, ಇದನ್ನು ನಿಲ್ಲಿಸ್ಬೇಕು. ನೀವು ಐದು ತಾಸರಿ ಕೊಡ್ರಿ, ಆರು ತಾಸರಿ ಕೊಡ್ರಿ, ಏಳು ತಾಸರಿ ಕೊಡ್ರಿ, ಅದನ್ನ ಹಗಲಿನ ಟೈಮ್ದಲ್ಲೇ ಕೊಡ್ಬೇಕು. ಯಾಕಂದ್ರೆ ರೈತ ಸಾಯ್ಬೇಕಾ ರಾತ್ರಿ ಹುಳ ಉಬ್ಟಿ ಎಲ್ಲ ಕಡ್ದು ರಾತ್ರಿ ಎಲ್ಲ ಸಾಯ್ಬೇಕ ಅವನು. ಇವತ್ತು ನೋಡ್ರಿ, ಕಬ್ಬಿನ ಬೆಳೆಗಳು ಹೋರಾಟ ಆಯ್ತು, ಕಬ್ಬಿನ ಇಡೀ ರಾತ್ರಿ ಎಲ್ಲ ಮಾಡಿದ್ರು. ಈಗ ಮೊನ್ನೆ ದುಮುಕ್ನಾಳ್ ಗ್ರಾಮದಲ್ಲಿ ಒಬ್ಬ ರೈತ ಈ ಹಸಿ ಬರೋದ್ರಿಂದ ಎಲ್ಲಾ ಕಂಗಾಲಾಗಿ ಎರಡು ಸಲ ಮೂರ್ ಸಲ ಅವನಿಗೆ ಪೀಕ್ಗಳು ಬಂದಿಲ್ಲ, ಪಾಪ ನೇಣು ಹಾಕೊಂಡು ಸತ್ತು ಹೋದ. ಇವತ್ತು ರೈತರ ಸಾವು ಹೊಟ್ಟೆ ತಪ್ಪಿದ್ದಲ್ಲ. ಇದನ್ನ ಸರ್ಕಾರ ಗಣನೆಗೆ ತಗೊಳ್ಳಲ್ದು. ಯಾಕೆ ನೀವು ಕೇಳಿದ್ರಿ ಎಂ ಬಿ ಪಾಟೀಲ್ರ ಇವತ್ತು ನೀರಾವರಿಯನ್ನು ಮಾಡಿಲ್ಲೇನೋ, ಎಲ್ಲ ಎಲ್ಲ ಅವ್ರು ನೀರ ನೀರ್ ತಂದು ಕೊಟ್ಟಾರ. ಒಬ್ರು ಶಾಸಕರು ಮಾಡಿದ್ರೆ ಆಗುದಿಲ್ಲ, ಅವರಂತೆ ಉಳಿದ ಎಲ್ಲಾ ಶಾಸಕರು ರೈತರ ಪರವಾಗಿ ದನಿ ಎತ್ತಬೇಕು, ರೈತರ ಪರವಾಗಿ ಮಾಡ್ಬೇಕು. ಎಲ್ಲಾ ಶಾಸಕರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ, ರೈತ ಕಬ್ಬು ಬೆಳೆದ್ರೆ ಒಂದು ಫ್ಯಾಕ್ಟ್ರಿ ಕಟ್ಕೋತಾರ, ಅವ್ರು ಫ್ಯಾಕ್ಟ್ರಿ ಕಟ್ಕೋತಾರ, ಅದರಲ್ಲಿ ಎಲ್ಲಾ ಉತ್ಪನ್ನಗಳನ್ನ ತೆಗೆದುಕೊಂಡು ಅದ್ರೊಳಗೆ ನಾವು ಸರಿಯಾದ ನಮಗ ರೇಟ್ ಕೊಡಂಗಿಲ್ಲ, ಸರಿಯಾದ ಬೆಲೆ ಕೊಡುದಿಲ್ಲ. ಆ ಬೆಲೆಗಳಲ್ಲಿ ಕೂಡ ನಮ್ಮನ್ನು ಕೊಲ್ಲುವಂತ ಕೆಲಸ ಮಾಡ್ತಾರೆ. ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಕೊಂಡಾರ, ನಮ್ಮ ಕೈಲಿ ಐದ್ ಲಕ್ಷ ಆರು ಲಕ್ಷ ಡೊನೇಷನ್ ತಗೊಂಡು ನಮ್ಮ ಮಕ್ಕಳನ್ನ ಸೇರಿಸ್ಕೊತಾರ. ಈ ರೀತಿ ಇವತ್ತು ಒಬ್ಬ ರಾಜಕಾರಣಿ ಅದವ ಈ ಸಂಸ್ಥೆಗಳನ್ನ ಮೊದಲು ಬಿಡ್ಬೇಕು, ಫ್ಯಾಕ್ಟ್ರಿ ಕಟ್ಕೊಳ್ಳೋದು ಬಿಡ್ಬೇಕು, ಅಡತಿ ಅಂಗಡಿ ಇಡೋದು ಬಿಡ್ಬೇಕು. ಒಬ್ಬ ಶಾಸಕರಾದವರು ಸಂಪೂರ್ಣ ಜನರ ಸೇವೆಯನ್ನು ಮಾಡುವಲ್ಲಿ ಯಾವಾಗ ಮುಂದಾಕಾರೋ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ನನಸಾಕೈತಿ. ಅಟ್ಟತನ ಆಗುದಿಲ್ಲ. ಇವರೆಲ್ಲರೂ ಕಮರ್ಷಿಯಲ್ ಆಗಿಬಿಟ್ಟಾರ. ಈಗ ಒಂದೊಂದು ಆಸ್ಪತ್ರೆಗಳನ್ನ ಕಟ್ಕೊಳ್ಳೋದು, ಒಂದೊಂದು ಶಾಲೆಯನ್ನು ಕಟ್ಕೊಳ್ಳೋದು, ಒಂದೊಂದು ಕಾರ್ಖಾನೆಗಳನ್ನ ಕಟ್ಕೊಳ್ಳೋದು, ನಮ್ಮನ್ನ ಬಳಸ್ಕೊಳ್ಳೋದು, ನಮ್ಮನ್ನೆಲ್ಲ ಬೆಳಿಲಕ್ ಹಚ್ಚೋದು, ನಮ್ಗೆ ಮೂರ್ ಸಾವಿರದ ಅರ್ನಿ ಕೊಡಲ್ಲ ಎರಡ್ ಸಾವಿರ ಕೊಡೋದು, ನಮ್ಮ ಬೆನ್ನಿನ ಮೇಲೆ ಹೊಡೆಯೋದು. ಇವತ್ತು ರೈತರಿಗೆ ಎಷ್ಟು ಬರ್ಡನ್ ಮಾಡಾಕತ್ತಾರೆ. ಬರೀ ರೈತರ ಹೆಸರು ಹೇಳ್ತಾರೆ ಹೊರತಾಗಿ ರೈತರ ಉಸಿರು ಇವತ್ತು ಯಾವ ಸರ್ಕಾರಗಳು ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ, ಯಾವ ಶಾಸಕರು ಇಲ್ಲ. ಇಷ್ಟು ನಮ್ಮ ಸ್ಪಷ್ಟನೆ. ಸಂಗಮೇಶ್ ಗೌಡ ದಾಶಾಳ್ ಅಂತೇಳಿ, ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ.
ಮುದ್ದೇಬಿಹಾಳ ತಾಲೂಕಾ ರೈತ ಸಂಘದ ಕಾರ್ಯಾಧ್ಯಕ್ಷ. ಇವತ್ತಿನ ದಿವಸ ನಾ ಇವತ್ತು ಬಿಜಾಪುರ ಜಿಲ್ಲೆಗೆ ಬಂದು ಡಿ ಸಿ ಅವರ ಹತ್ರ ಮನವಿ ಕೊಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಆ ಇನ್ ಮೂರ್ನಾಲ್ಕು ತಿಂಗಳಿಂದ ಸುರಿದ ಭಾರಿ ಭಾರಿ ಮಳೆಯಿಂದಾಗಿ ಹತ್ತಿ, ಮೆಕ್ಕೆಜೋಳ, ಆಮೇಲೆ ಕಡ್ಲಿ, ಆ ಇದು ಏನಪ್ಪಾ ಅಂತಂದ್ರ ತೊಗರಿ, ಮುಖ್ಯವಾಗಿ ಬರ್ಬೇಕಂದ್ರೆ ಉಳ್ಳಾಗಡ್ಡಿ ಅಂತೂ ಸಂಪೂರ್ಣ ಹಾಳಾಗಿ ಹೋಗಿದೆ. ಇದ್ರ ಬಗ್ಗೆ ತಹಸೀಲ್ದಾರಿಗೂ ಮನವಿ ಕೊಟ್ಟಿವಿ ನಾವು. ಒಮ್ಮೆ ರಾಸ್ತಾರೋಕನು ಮಾಡಿದ್ವಿ. ಮತ್ತೆ ನಿನ್ನೆ ತಹಸೀಲ್ದಾರ್ ಹೋಗಿ ನಮ್ ಬೆಳೆ ಪರಿಹಾರ ಕೊಡ್ರಿ ಅಂತ ಕೇಳಿದ್ವಿ. ಈಗಾಗಲೇ ಬಾಗಲಕೋಟ ಮತ್ತು ಮಂಡ್ಯ ಕೆಲವೊಂದು ಜಿಲ್ಲೆಗಳಲ್ಲಿ ಪರಿಹಾರ ವಿತರಣೆ ಆಗಿದೆ. ಆದ್ರೆ ನಮ್ಮ ಒಂದು ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ವಿತರಣೆ ಯಾಕೆ ಆಗಿಲ್ಲ ಅಂತಂದ್ರೆ ಅದ್ರ ಸಲುವಾಗಿ ನಾವು ಈಗ ಮನವಿ ಕೊಟ್ಟಿದ್ವಿ. ಡೆಪ್ಯೂಟಿ ತಹಸೀಲ್ದಾರ್ ಬಂದು ಮನವಿಯನ್ನು ಸ್ವೀಕಾರ ಮಾಡಿದಾರ. ಈಗಾಗಲೇ ಒಂದೂರ ಮೂರು ಕೋಟಿ ಜಮಾ ಆಗಿದೆ ಅಂತ ಹೇಳಿದಾರ. ಆದ್ರೆ ನಮ್ಮ ತಾಲೂಕಿಗೆ ಮಾತ್ರ ಯಾವುದೇ ಒಂದು ರೂಪಾಯಿನೂ ಬಂದಿಲ್ಲ. ಅದನ್ನ ಕೂಡಲೇ ನಮ್ಮ ಒಂದು ತಾಲೂಕಿಗೆ ಬೆಳೆ ಪರಿಹಾರವನ್ನ ನೀವು ವಿತರಿಸ್ಬೇಕಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡ್ತೀವಿ.
ಇದು ಜಯ ಕರ್ನಾಟಕದವರು ಜಿಲ್ಲಾಧ್ಯಕ್ಷರು ನಿಮ್ಮ ಬೆಂಬಲ ಕೊಟ್ಟಿದ್ದಾರೆ.
ಹಾ, ಅವ್ರಿಗೆ ನಮ್ಮ ಆಭಾರಿ ಆಭಾರಿಯಾಗಿದ್ದೀನಿ, ತುಂಬಾ ಆಭಾರಿ ಆಗಿದ್ದೀನಿ.
ಬೆಂಬಲ ಕೊಟ್ಟಿದ್ದಾರೆ.
ಅವ್ರು ನಮ್ಮ ನಮ್ಮೊಡನೆ ನಿಂತು ನಮ್ಗೆ ಒಂದು ಸಹಕಾರಿಯಾಗಿ ನಿಂತು ನಮ್ಗೆ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದ.
ಇದು ಸರ್, ಈಗ ಶಾಸಕರಿಗೆ ಗಮನಕ್ಕದು ತಂದಿದ್ದೀರಾ ನಿಮ್ಗೆ ಇನ್ನ?
ಎಲ್ಲಾ ತಂದೈತಿ.
ಈಗ ನೋಡ್ರಿ, ಇದು ಮಾಡುವಂತ ಕೆಲಸ ಶಾಸಕರೇ ಮಾಡ್ಬೇಕು. ಮತ್ತೆ ಶಾಸಕರ ಗಮನಕ್ಕೆ ನಾವೇನ್ ತರ, ಶಾಸಕರು ನಾವು ಎಲೆಕ್ಟೆಡ್ ಮೆಂಬರ್, ನಾವು ಶಾಸಕರನ್ನ ಎದಕ್ ಆರಿಸಿ ಕಳಿಸ್ತೀವಿ?
ಅವ್ರ ಮೇಲೆ ಆರೋಪ ಯಾಕೆ ಮಾಡ್ಲತ್ತಿಲ್ಲ?
ಸನೇಕ ಬಂದಿಲ್ಲ ಅವ.
ಶಾಸಕರು ನಾವ್ ಎದಕ್ ಅಲ್ರಿ, ಶಾಸಕರನ್ನ ಆರಿಸಿಕೊಳ್ಳೋ ಉದ್ದೇಶ ಏನಪ್ಪಾ, ನಾವೆಲ್ಲಾರು ಲಕ್ಷ ಗಟ್ಲೆ ಮಂದಿ ಹೋಗಿ ನಿಂದ್ರಕ್ಕಾಗಲ್ಲ, ನೀವು ಶಾಸಕರೇ ನಮ್ ಪರವಾಗಿ ದನಿ ಹತ್ರ ಅಂತ ಹೇಳ್ತೀವಿ.
ರೈತರು ಯಾರಂತ ನೋಡಂಗಿಲ್ಲ.
ಮತ್ತ ಅವ್ರನ್ನ ಯಾಕೆ ಭೇಟಿ ಭೇಟಿ ಆಗ್ಬೇಕು ನಾವು? ಅವ್ರು ತಿಳ್ಕೊಬೇಕು, ಅವ್ರ ನಮ್ಮ ಸಮಸ್ಯೆ ಏನದ ಅಂತ ತಿಳ್ಕೊಬೇಕು. ನಾವು ಕಬ್ಬು ಇದ್ರ ಬಗ್ಗೆ ಹೋರಾಟ ಮಾಡಿದಾಗ ಒಬ್ರು ಒಬ್ರು ಶಾಸಕ ಯಾರು ಬರ್ಲಿಲ್ಲ. ಹಾ, ಅವ್ರ ಮನೆ ಮುಂದೆ ಹೋಗಿ ನಿಂತ್ರೆ ಅಲ್ಲೆಲ್ಲ ಏನಾದ್ರು ಪೊಲೀಸ್ ಪರೆ ಇಟ್ಟಿರ್ತಾರ ಅವ್ರು.
ಅವರೆಲ್ಲ ಫ್ಯಾಕ್ಟ್ರಿ ಕಟ್ಕೊಂಡಾರ.
ಹಾ, ಮತ್ತೆ ಅವರೆಲ್ಲ ಹಂಗಿದ್ದಾಗ ಶಾಸಕರನ್ನ ಹೆಂಗ್ ಭೇಟಿ ಆಗ್ಬೇಕು ನಾವು? ಅವರೇ ಕರಿಬೇಕು ನಮ್ ಬಂದು ಏನಾದ್ರು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ತಹಸೀಲ್ದಾರ್ನ ಕರಿಬೇಕು, ಅವ್ರ ಕರ್ತವ್ಯ.
ಏ ಅವ್ರು ಹೊಟ್ಟೆ ತುಂಬ ಉಂಡಿರ್ತಾರಿ, ಅವ್ರ ಯಾಕೆ ಬರ್ತಾರ? ಅವ್ರ ಹೊಟ್ಟೆ ತುಂಬಿರ್ತೈತೆ.
ಮತ್ತ ಅವ್ರು ಅವ್ರು ಬರ್ಲಾದಕ್ಕೆ ನಾವು ಮಾಡ್ತಾ ಇದ್ವಿ ಹೋರಾಟ.
ಅವ್ರ ಹೊಟ್ಟೆ ಹತ್ರ ಬರ್ತಾರ, ಅವ್ರ ಹೊಟ್ಟೆ
Thank you.
ತಮ್ಮ ಹೆಸರು?
ತುಂಬೈತಿ.
Basanagouda Patil Hiremudal, ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷರು, ಹಸಿರು ಸೇನೆ.
ಹಸಿರು ಸೇನೆ.
Yes sir.
ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಗೆ ಬಂದು ರೈತ ಸಂಘದ ಹಸಿರು ಸೇನೆ ಸಂಘಟನೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಸಂಯೋಗದಲ್ಲಿ ಇವತ್ತು ನಾವು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡುವ ಕಾರಣ ಏನಂದ್ರೆ, ರೈತನನ್ನ ಪದೇ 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 ಸಾಯುವಂಥ ನರಕ ನರಕಕ್ಕೆ ನೂಕುವಂಥ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ಈಗ ಅತಿವೃಷ್ಟಿಯಿಂದ ಹಾಳಾಗಿರ್ತಕ್ಕಂಥ ಮುಂಗಾರಿ ಬೆಳೆಗಳು, ತೊಗರಿ ಆಗಿರ್ಬೋದು, ಉಳ್ಳಿಗಡ್ಡೆ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಅದರಂತೆ ಇನ್ನೂ ಸಜ್ಜೆ ಆಗಿರ್ಬೋ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಇಂಥ ಅನೇಕ ಮುಂಗಾರಿ ಬೆಳೆಗಳು ಇವತ್ತು ನಾಶವಾಗಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೂ ಇದೆ, ಶಾಸಕರ ಗಮನಕ್ಕೂ ಇದೆ, ಸರ್ಕಾರದ ಗಮನಕ್ಕೂ ಇದೆ. ಆದರೂ ಸಹಿತ ಅವರು ಜಾನ ಕುರುಡುತನವನ್ನ ಇವತ್ತು ಸರ್ಕಾರ ತೋರಿಸ್ತಾ ಇದೆ. ಇದನ್ನ ನಾವು ಎಲ್ಲರೂ ಕೂಡಿ, ರೈತರು ಮತ್ತು ಜಯ ಕರ್ನಾಟಕ ಸಂಘಟನೆಯವರು ಕೂಡಿ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ತಾರತಮ್ಯ ಮಾಡುವಂಥದ್ದು, ಬ್ರಿಟಿಷ್ ಪಾಲಿಸಿ ಮಾಡುವಂಥದ್ದು ಇವತ್ತು ಸರ್ಕಾರಕ್ಕೆ ಸಾಮಾನ್ಯವಾಗಿರ್ತಕ್ಕಂಥದ್ದು. ರೈತರನ್ನು ಒತ್ತಟ್ಟಿಗೆ ಇಡುವುದು, ಕೂಲಿ ಕಾರ್ಮಿಕರನ್ನು ಒತ್ತಟ್ಟಿಗೆ ಇಡುವುದು, ಆಮೇಲೆ ಉದ್ದಿಮೆದಾರರನ್ನು ಒತ್ತಟ್ಟಿಗೆ ಇಟ್ಟು ಇವತ್ತು ತಾರತಮ್ಯವನ್ನು ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿಯೂ ಕೂಡ ಒಂದು ಕಡೆ ಸರ್ವೆ ಮಾಡಿ ಅಲ್ಲಿ ಪರಿಹಾರವನ್ನು ಹಂಚತಕ್ಕಂಥದ್ದು, ಇನ್ನೊಂದು ಕಡೆ ಸರ್ವೇನೇ ಮಾಡೋದಿಲ್ಲ, ಅಲ್ಲಿ ಕೇಳುವಂತವ್ರು ಯಾರೂ ಇಲ್ಲ. ಆ ಕೇಳದೆ ಇರುವಂತ ಜಾಗದಲ್ಲಿ ಹೋಗ್ಲಾರ್ದೆ ಇವತ್ತು ಅವರಿಗೆ ಪರಿಹಾರವನ್ನು ಕೊಡುವಂತ ಸಹಿತ ವಿಚಾರ ಮಾಡ್ಲಾರ್ದಂತ ಸರ್ಕಾರ ಒಂದು ನಮ್ಮಲ್ಲಿ ಐತಿ ಅಂದ್ರೆ ಇದೊಂದು ದುರಸ್ ದುರದೃಷ್ಟಕರ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ರೈತನಿಗೆ ಕಾಡುವಂತ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಸಾಲ ಸೂಲ ಮಾಡಿ ಸಾಲ ಸೂಲ ಮಾಡಿ ಇವತ್ತು ರೈತ ಕಷ್ಟಪಟ್ಟು ಬೆಳೆ ಬೆಳೆದಾಗ, ಬೆಳೆ ಸಾಕಷ್ಟು ಪ್ರಮಾಣದಾಗ ಬಂದಾಗ ಅವರಿಗೆ ಬೆಂಡಿನ ಮೇಲೆ ಹೊಡೆಯುವುದೇನಪ್ಪ ಅಂದ್ರೆ ರೇಟ್, ಅಂದ್ರೆ ಧಾರಣಿಯನ್ನ ಕುಸಿತ ಮಾಡಿಬಿಡುದು. ಅಲ್ಲಿ ಅವನ್ ಬರ್ಡನ್ ಅಕ್ಕನ.
ರೈತ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಬೆಳೆ ಬೆಳೆಯನ್ನು ಬೆಳೆದಾಗ ಅತಿವೃಷ್ಟಿ ಆಗ್ಲಿ ಅನಾವೃಷ್ಟಿ ಆಗ್ಲಿ ಅದರಿಂದ ಹಾನಿ ಆದಾಗ ಬಂದ ಅದನ್ನು ಸರಿಯಾಗಿ ವೀಕ್ಷಣೆ ಸಹಿತ ಮಾಡ್ಲಾರ್ದು, ಇದು ಎರಡನೇ ಪೆಟ್ಟು. ಈ ರೀತಿಯಾಗಿದ್ದಾಗ ಹೇಳ್ತಾರ ಅವರಷ್ಟೇ, ರೈತ ದೇಶದ ಬೆನ್ನೆಲುಬು ಅಂತ. ಸುಮ್ಮನೆ ಡುಬ್ಬದ ಮೇಲೆ ಕೈಯಾಡಿಸುವಂತ ಕೆಲಸ ಇವತ್ತೇನ್ ಸರ್ಕಾರ ಮಾಡಾಕತ್ಯಾವ, ಇದನ್ನ ದಯವಿಟ್ಟು ಇದನ್ನ ಬಿಟ್ಟು ಬಿಡ್ರಿ. ಇಲ್ಲಿ ರೈತರಿಗೆ ಒಂದು ಪ್ರಥಮವಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಕೊಡ್ರಿ. ಯಾಕಂದ್ರೆ ನೀವು ಅನ್ನ ತಿನ್ನೋದು ರೈತನಿಂದನೇ. ರೈತ ಅನ್ನ ಬೆಳೆದೇ ಇದ್ರೆ ನೀವೇನು ಏನ್ ತಿತ್ತೀರಿ? ಮಣ್ಣು ತಿತ್ತೀರಿ? ಏನ್ ತಿತ್ತೀರಿ ನೀವು? ದೊಡ್ಡ ದೊಡ್ಡ ಬಟ್ಟೆ ಹಾಕೊಂಡು, ದೊಡ್ಡ ದೊಡ್ಡ ಕಾರ್ನಲ್ಲಿ ಬೂಟ್ ಹಾಕೊಂಡು ಇವತ್ತು ಬಂದ್ ಮ್ಯಾಲ್ ಕುತ್ಕೊಂಡು ನಮ್ಮನ್ನ ಗದರ್ಸುವಂತ ಕೆಲಸ ನೀವು ಮಾಡ್ತಿರಲ್ಲ, ನೀವು ಮಾಲಕರಲ್ಲ, ಇಲ್ಲಿ ನಾವು ಮಾಲಕರು. ಫಸ್ಟ್ ನೀವು ಸಂವಿಧಾನವನ್ನ ತಿಳ್ಕೊಂಡಿಲ್ಲ, ರಾಜಕಾರಣಿಗಳು ತಿಳ್ಕೊಂಡಿಲ್ಲ, ಅಧಿಕಾರಿಗಳು ತಿಳ್ಕೊಂಡಿಲ್ಲ. ಅಧಿಕಾರಿಗಳು ನಮ್ಮ ನಮ್ಮ ಮ್ಯಾಲ ದಬ್ಬಾಳಿಕೆ ಮಾಡುವಂತ ಕೆಲಸ ಮಾಡುದು, ರಾಜಕಾರಣಿಗಳು ನಮ್ಮನ್ನ ಗದರ್ಸುವಂತ ಕೆಲಸ ಮಾಡುದು. ನೋಡ್ರಿ, ಇದು ಎಂತ ಪೆಟ್ಟಿದು. ಸಂವಿಧಾನದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದದ್ ಏನಪ್ಪಾ ಅಂದ್ರೆ ಪ್ರಜೆನೇ ಪ್ರಭು ಅಂತೇಳಿ, ರೈತನೇ ಮುಖ್ಯ, ಪ್ರಜೆನೇ ಪ್ರಭು, ಮತ ಹಾಕಿರ್ತಕ್ಕಂಥವನೇ ಇಲ್ಲಿ ಮಾಲಕ ಅಧ್ಯಕ್ಷ ಅವ್ರು ಬರೆದಿಟ್ಟೋಗ್ಯಾರ. ಆದ್ರೆ ಇವತ್ತು ಮಾಡ್ತಿರೋದೇನು, ಆಗ್ತಿರೋದೇನು ಅನ್ಯಾಯ. ಬ್ರಿಟಿಷರು ನಮ್ಮಲ್ಲಿ ಬಿಟ್ಟು ಹೋಗಿಲ್ಲ, ಬ್ರಿಟಿಷರನ್ನ ಇಲ್ಲೇ ಅದಾರ. ಅದನ್ನ ಯಾವ ರೀತಿಯಾಗಿ ನಮಗೆ ದಂಡನೆಗೆ ಒಳಪಡಿಸ್ತಾ ಇದಾರಪ್ಪ ಅಂದ್ರ, ರೈತರಿಗೆ ಸಾಕಷ್ಟು ಪ್ರಮಾಣದ ಯೋಜನೆಗಳನ್ನ ಕೂಡುದು, ಅವು ಯಾರಿಗೂ ಕೊಡುದಿಲ್ಲ. ಟ್ರ್ಯಾಕ್ಟರ್ ಅಧ್ಯಕ್ಷ ಯೋಜನೆ ಮಾಡುದು, ಎಲ್ಲೋ ಒಬ್ಬ ರೈತನಿಗೆ ಒಂದು ಟ್ರ್ಯಾಕ್ಟರ್ ಅಥವಾ ಎರಡು ಟ್ರ್ಯಾಕ್ಟರ್, ಅದು ಅವರೇ ಇರ್ತಾರೆ. ಪ್ರಭಾವಿ ವ್ಯಕ್ತಿಗಳಿಗೆ ಅವು ಹೋಗ್ತಾವ. ಪ್ರತಿಯೊಬ್ಬ ರೈತನಿಗೆ ಎಲ್ಲಿ ಸಿಗ್ತೈತಿ? ಆ ಒಡ್ಡು ಬದು ಅಧ್ಯಕ್ಷ ಪಂಚಾಯತಿ ಕೊಡುದು, ನಾಲ್ಕು ಐದು ಮಂದಿಗೆ ಅಷ್ಟೇ ಕೊಡುದು. ಅದರಲ್ಲಿ ಎಲ್ಲ ಗ್ರಾ ಆರಿಸಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಮೆಂಬರ್ಗಳು ತಮ್ಮ ಪ್ರಭಾವಿ ವ್ಯಕ್ತಿಗಳು ಅದನ್ನ ಬಳಸ್ಕೊಂಡ್ಬಿಡ್ತಾರ. ನಿಜವಾದ ರೈತನಿಗೆ ಯಾವುದೇ ರೀತಿಯಾದಂತ ಸಹಾಯ ಸೌಲಭ್ಯಗಳು ಈ ರಾಜ್ಯದಲ್ಲಿ ಇಲ್ಲ. ಇದನ್ನ ನಾವು ಖಂಡಿಸ್ತೇವೆ ಎಲ್ಲರೂ ಕೂಡಿ. ಇವತ್ತು ನಾವು ರೈತ ಸಂಘದವರು ಖಂಡಿಸ್ತೇವೆ. ಇವತ್ತು ನಮ್ಮಲ್ಲಿ ಕೂಡ ಜಯ ಕರ್ನಾಟಕ ಸಂಘಟನೆ ಒಂದು ರೈತ ಘಟಕ ಐತಿ ಐತಿ ಆ ರೈತ ಘಟಕದ ಪರವಾಗಿ ನಾವು ಇವತ್ತು ಖಂಡಿಸ್ತೇವೆ. ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ, ಇವತ್ತೇನ್ ನಾವು ಈಗ ಮನವಿಯನ್ನ ಕೊಟ್ಟಿವು, ಈ ಮನವಿಗೆ ಜರ್ಕರ್ತ ಅವ್ರು ಸ್ಪಂದಿಸದೇ ಇದ್ರೆ ಇದೊಂದು ಉಗ್ರವಾದ ಹೋರಾಟ ಗ್ಯಾರಂಟಿ ಆಕತಿ, ಉಗ್ರವಾದ ಹೋರಾಟ ಗ್ಯಾರಂಟಿ ಆಕತಿ.
ಸರ್ ನಿಮ್ಮ
ಇದನ್ನ ಲಕ್ಷ್ಯದಾಗ ಇಟ್ಟುಕೊಂಡು ತಕ್ಷಣಕ್ಕೆ ಕ್ರಮ ತಗೋಬೇಕು ಸರ್ಕಾರ. ಆ ಭಾಗದ ಶಾಸಕರಾಗ್ಲಿ ಸಂಸದರಾಗ್ಲಿ ತಕ್ಷಣಕ್ಕೆ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ರಿ. ತಕ್ಷಣಕ್ಕೆ ಹೋಗಿ ಎಲ್ಲಿ ಸರ್ವೆ ಆಗಿಲ್ಲೋ ಅಲ್ಲಿ ಸರ್ವೆ ಮಾಡಿಸಿ ತಕ್ಷಣಕ್ಕೆ ಆ ಭಾಗದ ರೈತನಿಗೆ ಕಣ್ಣೀರು ಕಣ್ಣೀರು ಒರೆಸುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿ ತಿಳಿಸುತ್ತಾ, ಹಾ ಬರೀ ಇದು ಒಂದೇ ತಾಲೂಕ, ಹಾ ಮುದ್ದೇಬಿಹಾಳ ತಾಲೂಕ ಅಷ್ಟೇ ಆಗಿಲ್ಲ ಅಂತ ನಮ್ಮ ರೈತರ ಅಳಲಿದೆ. ಅದನ್ನ ತಕ್ಷಣಕ್ಕ ತಕ್ಷಣ ಕೊಡ್ರಿ. ಇನ್ನು ಉಳಿದ ತಾಲೂಕುಗಳು ಆಗಿರದೇ ಇದ್ರು ಸಹಿತ ಅದನ್ನ ನಾವು ಮಾಡಬೇಕು ಅಂತೇಳಿ ನಾವಿವತ್ತು
ಸರ್, ಇದು ನಿಮ್ಮ ಹೋರಾಟ ಸರ್ಕಾರ ವಿರುದ್ಧ ಇದೆ ಅಥವಾ ಅಧಿಕಾರ?
ಸರ್ಕಾರ ಅಧಿಕಾರಿಗಳೆಲ್ಲ ನಮ್ಮವ್ರೇ ಅವರು.
ಆದ್ರೆ ಅವರು ತಿಳ್ಕೊಳ್ಳದೆ ಇದ್ರೆ ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕಾಕತಿ. ಇದು ನಮ್ಮದೇ ಅಂತ ಅವ್ರು ತಿಳ್ಕೊಂಡು ಮಾಡಿದ್ರೆ ಅಂದ್ರೆ ಅವ್ರ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ನಮ್ದು ಇಲ್ಲೇ ಇಲ್ಲ.
ಸರ್ಕಾರ ಸರಿಯಾಗಿ ಆರ್ಡರ್ಸ್ಗಳು ಕೊಟ್ರೆ ಅವರು ಅಧಿಕಾರಿಗಳು ಮಾಡೇ ಮಾಡ್ತಾರ.
ಮಾಡು ಮಾಡುವಂತದ್ದು ಅವ್ರಿಗೆ ಐತದು.
ಸರ್ಕಾರದಿಂದ ಸರಿಯಾಗಿ ಆ ನಿರ್ದೇಶನಗಳು ಬರೋದಿಲ್ಲ ಅವ್ರಿಗೆ.
ನಾವೇ ಆರಿಸಿಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ನಾವು ವಿರೋಧ ಮಾಡ್ಬೇಕಂತ ಇರಂಗಿಲ್ಲ.
ಅವ್ರ ಅಂತ ಆರ್ಡರ್ಸ್ ಕೊಟ್ಟಿಲ್ಲ ಅಂತ ಹೇಳಿ ನಿಮ್ಮಂತವ್ರು ಮಾತು ಎತ್ತದಾಗೆ ಅವ್ರು ಆರ್ಡರ್ಸ್ ಕೊಡ್ತಾರೆ. ಇನ್ಮ್ಯಾಗ
ಹೌದ್, ಹಂಗೆ
ನೋಡು,
ಅವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅವ್ರು ಹೆಂಗ್ ಕೊಡ್ಬೋದು ಅಂತ ಹೇಳಿ.
ಈಗ ಕೂಸ್ ಸತ್ತಾಗ ಮಲಿ ಮಲಿ ಕೊಡ್ತಾರಂತಾರ, ಹಂಗಾಗ್ಯದ ಈಗ.
ಹಾ ಮಲ್ಲಿ ಕೊಡು. ಹಾ, ಪ್ರತಿಯೊಂದು ಕ್ಷೇತ್ರದೊಳಗು ಅದೇ
ಹಾ, ಮತ್ತೆ
ಗಮನಕ್ಕೆ ಯಾಕೆ ಬಂದ್ರಿ?
ಬಂದ್ಬಿಟ್ಟೈತಿ ಇವತ್ತು.
ಘೋಷಣೆ ಮಾಡ್ಯಾರ ಬಿಜಾಪುರ ಜಿಲ್ಲೆ ಫಸ್ಟ್ ಬರ ಪರಿಹಾರ ಅಂತ, ಹಸಿ ಬರ ಅಂತ.
ಫಸ್ಟ್ ಆಕ್ಚುಲಿ ಬರ ಬರದ ನಾಡು ಅಂದ್ರೆ ಬಿಜಾಪುರ.
ಹಾ, ಹಸಿ ಬರ ಅಂದ್ರೆ ಬಿಜಾಪುರ ಅಂತ ಫಸ್ಟ್
ಫಸ್ಟ್ ಫಸ್ಟ್
ಹ್ಮ್,
ಘೋಷಣೆ ಮಾಡ್ಯಾರ.
ಫಸ್ಟ್ ಬಿಜಾಪುರೇ ಇದು ಬರದ ನಾಡು ಆಕ್ಚುಲಿ.
ಹಾ,
ಏನಪ್ಪ, ಈ ಗಂಗಾವತಿ ಹೋಗ್ರಿ, ಗಂಗಾವತಿ ಆ, ಭತ್ತದ ಬೀಡು ಅಂತಾರ. ಮಂಡ್ಯಕ್ಕೆ ಹೋಗ್ರಿ, ಸಕ್ರಿ ನಾಡು ಅಂತಾರ.
ಸಕ್ರಿ ನಾಡತ್ತ
ಬಿಜಾಪುರ ಅಂದ್ರೆ ಏ ಬೇಡಪ್ಪ, ಅಲ್ಲಿ ಬರಗಾಲ ಐತೆ ಅಂತಾರ. ಅಂತದ್ರ ಬಗ್ಗೆ ಇವರು ನಮ್ಮ ಬಗ್ಗೆ ಸ್ಪಂದಿಸ್ಬೇಕು, ರೈತರ ಬಗ್ಗೆ.
ಸರ್, ಬಿಜಾಪುರ ಶಾಸಕರಿಗೂ ನೀವು ಇದು ಮಾತು ಇಡ್ಬೋದಾಗಿತ್ತು.
ಅಲ್ರಿ, ಅವ್ರನ್ನ ನಾವು ಕಳ್ಸಿದ್ ಎದಕ್ ಕಳ್ಸಿರ್ತೀವಿ?
ಇಲ್ಲ ನೋಡ್ರಿ, ಮುದ್ದೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸರ್ವೆ ಆಗಿಲ್ಲ ಅಂತಕ್ಕಂಥದ್ದು ಇದು ಸ್ಪಷ್ಟ.
ಅವ್ರ ಮತ್ತೆ ಅವ್ರು ನಮ್ಮ ಪರವಾಗಿ ನೀವು ಸರ್ಕಾರದಾಗ ಏನು ಸರಿಯಾಗಿ ಸರ್ವೆ ಆಗಿಲ್ಲ,
ಮುದ್ದೇಬಿಹಾಳ ಶಾಸಕರಿಗೆ ಇದು ಗುರುತು ಮಾಡ್ಕೋಬೇಕು. ಡಿ ಸಿ ಅವ್ರ ಮುಖಾಂತರ ಹೋಗ್ಲಿಲ್ಲ, ಅವ್ರು ತಿಳ್ಕೊಳ್ಳಿ.
ಮಾಡ್ಕೋಬೇಕು ಅವ್ರ ಜೋಡಿ.
ಬೇಕಂದ್ರೆ ತಮ್ಮ ಕ್ಷೇತ್ರದ ಆ ಏನ್ ನಡೆದಿದೆ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಅವ್ರಿಗೆ ತಿಳಿದೇ ಇದ್ರೆ ಇವತ್ತು ಅವ್ರು ಶಾಸಕರಾಗ್ಲಿಕ್ಕೆ ಯೋಗ್ಯ ಇಲ್ಲ.
ಅಲ್ರಿ, ಒಬ್ರು ಎಮ್ ಎಲ್ ಎ ಅಲ್ರಿ, ಒಬ್ರು ಎಮ್ ಎಲ್ ಎ ಮೇಲಾಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಡೈರೆಕ್ಟ್ ಎತ್ತಾರ. ನಮ್ಮಂತವ್ರು ನಾವು ಮಾಡಿದ ಸಾಮಾನ್ಯ ಜನರು ಎತ್ತಾರ, ಸ್ಪಂದಿಸ್ತಾರ ನಮ್ಗ? ಇಲ್ಲ.
ಜಿ ಪಿ ಎಸ್ ಇಲ್ಲ, ಜಿ ಪಿ ಎಸ್ ಇಲ್ಲ, ಏನಿಲ್ರಿ ಇಲ್ಲಿವರೆಗೆ ಯಾವ ತಾಲೂಕಿನ ತಹಸೀಲ್ದಾರ್
ಯಾವ ಜಿ ಪಿ ಎಸ್ ಮಾಡಿಲ್ಲ.
ಯಾವ ತಾಲೂಕು? ಒಂದೇ ತಾಲೂಕು ಅಂತ ಅಲ್ರಿ, ಯಾವುದೇ ತಾಲೂಕು ಆಗಿಲ್ಲ.
ಸರ್, ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಪದೇ ಪದೇ ರೈ.
ಕಳಿಸ್ಬೋದಾಯ್ತು ಅಲ್ಲಿ.